ನಿಮ್ಮ ಡಾಕ್ಟರ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಚೈತ್ರ ಅಂಚನ್. ಒತ್ತಡದ ಜೀವನ, ಬದಲಾಗ್ತಾ ಇರೋ ಜೀವನ ಶೈಲಿ, ಜನರಿಗೆ ನೂರಾರು ಆರೋಗ್ಯ ಸಮಸ್ಯೆ, ಯಾವ ಸಮಸ್ಯೆಗೆ ಯಾವ ಚಿಕಿತ್ಸೆ ಅನ್ನೋದೇ ದೊಡ್ಡ ಚಿಂತೆ. ಇಂತಹ ಸಮಸ್ಯೆ ಇರೋರಿಗೆ ಒಂದೇ ವೇದಿಕೆಯಲ್ಲಿ ಸಿಗುತ್ತೆ ಉತ್ತರ. ಇದೇ ಟಿವಿ ನೈನ್ನ ವಿಶೇಷ ಕಾರ್ಯಕ್ರಮ ನಿಮ್ಮ ಡಾಕ್ಟರ್. ಬಂಜೇರಿನ ದಿನದಲ್ಲಿ ಹೆಣ್ಣು ಮಕ್ಕಳನ್ನ ಕಾಡ್ತಾ ಇರುವಂತ ಸಮಸ್ಯೆ, ಸಾಕಷ್ಟು ಕಾರ್ಯಕ್ರಮಗಳಲ್ಲಿ ivf ಹಾಗೆ iui ಮುಖಾಂತರವಾಗಿ ಈ ಸಮಸ್ಯೆ ಹೇಗೆ ಬಗೆಹರಿಸಬಹುದು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ನೀಡಿದ್ವಿ. ಇದೀಗ ಪರಿಪೂರ್ಣ ಅನ್ನುವಂತ ಯೋಜನೆ ಬಗ್ಗೆ ಮಾಹಿತಿಯನ್ನ ಕೊಡ್ತೀವಿ. ಯಾರಿಗಿದು ಸೂಕ್ತ, ಇದರ ಲಾಭ ಏನು, ಎಲ್ಲಾ ದಂಪತಿಗಳಿಗೆ ಇದು ಅನ್ವಯ ಆಗುತ್ತಾ, infertility ಚಿಕಿತ್ಸೆಗೆ ಇದು ಅನ್ವಯಿಸುತ್ತಾ, ಯಾವ್ಯಾವ ರೀತಿಯಾದಂತಹ ಚಿಕಿತ್ಸೆಗೆ ಇದು ಸೂಕ್ತ, ಇವೆಲ್ಲದರ ಬಗ್ಗೆ ಮಾಹಿತಿಯನ್ನು ನೀಡುವುದಕ್ಕೆ ನಮ್ಮ ಜೊತೆಗಿದ್ದಾರೆ GarbhaGudi ivf center infertility specialist doctor Aparna. ಬನ್ನಿ ಅವರೊಂದಿಗೆ ಮಾತನಾಡೋಣ. ನಮಸ್ತೆ ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ. ನಾವು ಈ ಕಾಲರ್ಸ್ಗಳೆಲ್ಲ ಮಾತನಾಡಬೇಕಾದ್ರೆ ಕೇಳ್ತಾ ಇದ್ವಿ, ಪರಿಪೂರ್ಣ ಯೋಜನೆಯಿಂದ ಎಷ್ಟು ಲಾಭ ಆಗಿದೆ, ಅವ್ರಿಗೆ ಎಷ್ಟು ಸಹಾಯ ಆಗಿದೆ ಅಂತ, ಈ ಯೋಜನೆ ಆರಂಭ ಆಗಿರೋದಲ್ಲಿ ಈ ಕಲ್ಪನೆ ಹುಟ್ಟಿರೋದು ಹೇಗೆ ಅಂತ.
ಸೊ ಹೇಗೆ ಆ ಪರಿಪೂರ್ಣ ಅನ್ನೋ ಪದ ಫಸ್ಟ್ ಆಫ್ ಆಲ್ ಸೃಷ್ಟಿ ಆಯಿತು ಅಂತಂದರೆ, ಈಗ ಗರ್ಭಗುಡಿಯಲ್ಲಿ ನಾವು ಸತತವಾಗಿ ನಾವು ನೋಡ್ತಾ ಇದ್ದಾಗ ಯಾಕೆ ಈ ತುಂಬ ಜನ ಕಪಲ್ಸ್ ಬಂದು ನಮ್ಮನ್ನು ಕನ್ಸಲ್ಟ್ ಮಾಡ್ತಾರೆ, ದಂಪತಿಗಳು ಕನ್ಸಲ್ಟ್ ಮಾಡಿದ್ಮೇಲೆ ಎಷ್ಟೊಂದು ಜನಕ್ಕೆ ಟ್ರೀಟ್ಮೆಂಟ್ನ ಕಂಪ್ಲೀಟ್ ಮಾಡೋಕ್ಕಾಗ್ತಾ ಇಲ್ಲ. ಸೊ ಆಗ್ತಾ ಇಲ್ಲ ಅಂತ ನೋಡಿದಾಗ ತುಂಬ ಜನಕ್ಕೆ ಯಾರು ಆರ್ಥಿಕವಾಗಿ ಅವ್ರಿಗೆ ಕಷ್ಟಗಳಿರೋದ್ರಿಂದ ಟ್ರೀಟ್ಮೆಂಟ್ನ ಕಂಪ್ಲೀಟ್ ಮಾಡೋಕ್ಕಾಗ್ತಾ ಇಲ್ಲ. ಸೊ ಇದೇ ರೀತಿ ಪರಿಸ್ಥಿತಿ ಯಾವಾಗ ನಮಗೆ ಸೃಷ್ಟಿ ಆಯಿತು ಅಂತಂದರೆ, ಈಗ ಟ್ವೆಂಟಿ ನೈನ್ಟೀನಲ್ಲಿ ಕೋವಿಡ್ ಅನ್ನೋ ಸಮಸ್ಯೆ ಕಾಣಿಸ್ಕೊಂಡಾಗ ಎಲ್ಲರೂ ಯಾವುದೇ ಸೊಸೈಟಿಯಲ್ಲಿ ಯಾವ ಲೆವೆಲ್ ಆಫ್ ಯಾವುದೇ ಸೋಷಿಯೋ ಎಕನಾಮಿಕ್ ಸ್ಟೇಟಸಲ್ಲಿ ಇದ್ರೂ ಎಲ್ರಿಗೂ ನಮಗೆ ಆರ್ಥಿಕವಾಗಿ ಸಮಸ್ಯೆಗಳು ಕಾಣಿಸ್ಕೊಳ್ಳಿಕ್ಕೆ ಸೃಷ್ಟಿ I mean start ಆಯಿತು. ಈಗ ಹಾಸ್ಪಿಟಲ್ಸ್ಗೆ ಹೋಗಬೇಕು, ಟ್ರೀಟ್ಮೆಂಟ್ ತಗೋಬೇಕಾ ಬೇಡವಾ, ಜೊತೆಗೆ ಈ ಸಂತಾನೋತ್ಪತ್ತಿ ತೊಂದರೆಗಳು ಅಂತ ಬಂದಾಗ it's not emergency. ಅಂದರೆ ನನಗೆ ಹುಷಾರಿಲ್ಲ ಅಂತ ಕೆಮ್ಮು ನೆಗಡಿ ಜ್ವರ ಇದೆ ಅಂದರೆ ನಾನು ತಕ್ಷಣ ಹೋಗ್ತೀನಿ, ಲೇಟ್ ಮಾಡಲ್ಲ. ಆದರೆ ಈ ಸಂತಾನೋತ್ಪತ್ತಿ ತೊಂದರೆ ಅಂತ ಬಂದಾಗ ಜೊತೆಗೆ ನನಗೆ ಈ ಥರ ಪ್ಯಾಂಡಮಿಕ್ ಆಗ್ತಾ ಇದೆ, ಸೊ ಫಿನಾನ್ಷಿಯಲಿ ತೊಂದರೆಗಳಾಗ್ತಾ ಇದೆ, ಸೊ ಈ ಟ್ರೀಟ್ಮೆಂಟ್ ಫಸ್ಟ್ ಆಫ್ ಆಲ್ ನಾನು ತಗೋಬೇಕಾ ಬೇಡವಾ ಅಂತ ತುಂಬ ಜನ ಹಿಂದೇಟ್ ಹಾಕಿದ್ರು. ಸೊ ಆವಾಗ ಡಾಕ್ಟರ್ ಆಶಾ ವಿಜಯ್ ಮೇಡಮ್ ಇರ್ಬೋದು, ಬೋರ್ಡ್ ಆಫ್ ಡೈರೆಕ್ಟರ್ಸ್ ಗರ್ಭಗುಡಿಯಲ್ಲಿ ಎಲ್ಲರೂ ಯೋಚನೆ ಮಾಡಿದಾಗ ಯಾಕೆ ನಾವು ಈ ಥರದ್ದು ಒಂದು ಯೋಜನೆನ ಶುರು ಮಾಡಬಾರ್ದು ಅಂತ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೋವಿಡ್ ಟೈಮಲ್ಲಿ ಆ್ಯಕ್ಚುಲಿ ಇದನ್ನು ಶುರು ಮಾಡಿ ಡಿಸೆಂಬರಲ್ಲಿ ಟ್ವೆಂಟಿ ನೈನ್ಟೀನಲ್ಲಿ ಸ್ಟಾರ್ಟ್ ಮಾಡಿದ್ರು. ಸೊ ಆವಾಗ ಫಸ್ಟ್ ಇನಿಷಿಯಲಿ ಶುರು ಮಾಡಿದಾಗ ಹೇಗೆ ಅಂತಂದರೆ, ಯಾರಿಗೆ ಬಿ ಪಿ ಎಲ್ ಕಾರ್ಡ್ಸ್ ಇದೆ ಸೊ ಅವ್ರಿಗೆ ಈ ಯೋಜನೆನ ಫೆಸಿಲಿಟಿನ ಅವೈಲಬಲ್ ಮಾಡಲಿಕ್ಕೆ ಶುರು ಮಾಡಿದ್ರು. ಸೊ ಅವಾಗ ಏನಾಯಿತು, ತುಂಬ ಜನ ಕಾಲ್ ಮಾಡೋದ್ರಲ್ಲಿ ಬಿ ಪಿ ಎಲ್ ಕಾರ್ಡ್ಸ್ ಇರೋರು ತುಂಬ ಕಡಿಮೆ ಜನ. So B P L cards ಇಲ್ಲದೆ ಇರೋರೇ ತುಂಬ ಜನದ ಕಾಲರ್ಸ್ನ ನಾವು ರಿಸೀವ್ ಮಾಡ್ತಾ ಇದ್ವಿ. ಸೊ ಫಸ್ಟ್ ಟೈಮ್ ಫಸ್ಟ್ ಇಯರಲ್ಲೇ ಈ ಯೋಜನೆ ಸ್ಟಾರ್ಟ್ ಆದಾಗ ಹಲವಾರು ಜನ, ಸಾವಿರಾರು ಜನ ಕಾಲರ್ಸ್ ಕಾಲ್ ಮಾಡಿ ಇದನ್ನು ಫೆಸಿಲಿಟಿನ ನಾವು ಹೇಗೆ ಅವೈಲ್ ಮಾಡ್ಕೋಬೋದು ಅಂತ ಕೇಳಲಿಕ್ಕೆ ಶುರು ಮಾಡಿದ್ರು. ಸೊ ಹಾಗೇನೆ ಪ್ರತಿ ವರ್ಷ ಈ ಈ ಯೋಜನೆನ ಉಪಯೋಗಿಸ್ಕೊಳ್ತಾ ಇರುವಂಥ ದಂಪತಿಗಳು ಹೆಚ್ಚಾಗ್ತಾ ಹೋದರು. ಸೊ ತ ಸತತವಾಗಿ ಈಗ ಇದು ಐದನೇ ವರ್ಷ. ಸೊ ಪ್ರತಿ ವರ್ಷನೂ ಹೇಗೆ ಫಸ್ಟ್ ಆಫ್ ಆಲ್ ನಾವೀಗ ಏನೋ ಒಂದು ಯೋಜನೆನ ಶುರು ಮಾಡಬೇಕು ಅಂತಂದರೆ ಹೇಗೆ ನಾವು ಅದಕ್ಕೆ ಫಿನಾನ್ಷಿಯಲಿ ನಾವು ಹೇಗೆ ಹೆಲ್ಪ್ ಮಾಡ್ಬೋದು ದಂಪತಿಗಳಿಗೆ, ಆರ್ಥಿಕವಾಗಿ ನಾವು ಹೇಗೆ ಹೆಲ್ಪ್ ಮಾಡ್ಬೋದು ಅಂತ ಬಂದಾಗ ಗರ್ಭಜ್ಞಾನ ಅನ್ನೋ ಒಂದು ಫೌಂಡೇಶನ್ನ ಶುರು ಮಾಡಿದ್ರು. ಅಂತಂದರೆ ಅದು ಟೆಬಲ್ ಟ್ರಸ್ಟ್ ಗರ್ಭಗುಡಿಯಲ್ಲಿ. ಸೊ ಅಲ್ಲಿ ಪ್ರತಿ ವರ್ಷ ನಮಗೆ ಬರೋ ದಂಪತಿಗಳಲ್ಲಿ ಯಾರಿಗೆ ಆರ್ಥಿಕವಾಗಿ ಸಮಸ್ಯೆಗಳಿದೆ ಅಂತ ನಾವೆಲ್ಲ ನೋಟ್ ಮಾಡ್ಕೋತೀವಿ. ಸೊ ವರ್ಷಕ್ಕೆ ಒಮ್ಮೆ ಅಂತಂದರೆ ವರ್ಷದ ಕೊನೆಯಲ್ಲಿ ಡಿಸೆಂಬರಲ್ಲಿ ಈ ಯೋಜನೆನ, ಆಫರ್ನ ಅಥವಾ ಈ ಕೊಡುಗೆನ ಬಿಡುಗಡೆ ಮಾಡ್ತೀವಿ. ಸೊ ಆ ವರ್ಷದಲ್ಲಿ ನಮಗೆ ಯಾರ್ಯಾರಿಗೆ ಈ ಥರದ ಆರ್ಥಿಕವಾಗಿ ಟ್ರೀಟ್ಮೆಂಟ್ನ ಕಂಪ್ಲೀಟ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಆ ದಂಪತಿಗಳು ಬಂದು ಈ ಕೊಡುಗೆನ ಉಪಯೋಗಿಸ್ಕೊಂಡು ಈ ಯೋಜನೆಯಲ್ಲಿ ಭಾಗಿಯಾಗ್ಬೋದು.
ಇವಾಗ ಬಹಳಷ್ಟು ಕ್ವಶನ್ಗಳಿದಾವೆ. ಯಾರ್ಯಾರಿಗೆ ಈ ಪರಿಪೂರ್ಣ ಅನ್ನುವಂಥ ಯೋಜನೆ ಅಪ್ಲೈ ಆಗುತ್ತೆ, ಯಾರಿದ್ರ ಲಾಭ ಪಡಿಬಹುದು ಅಂತ ಏನ್ ಹೇಳ್ತೀರಾ?
ಸೊ ಈಗ ನಾನು ಫಸ್ಟ್ ಆಫ್ ಆಲ್ ನಾನು ಹೇಳ್ದಂಗೆ ಶುರುವಾದಾಗ ನಮಗೆ ಫ್ಯೂ ರಿಸ್ಟ್ರಿಕ್ಷನ್ಸ್ ಅಂತ ಬಂತು. ಹೇಗೆ ಶುರು ಮಾಡೋದು ಅನ್ನೋದು ಬಿ ಪಿ ಎಲ್ ಕಾರ್ಡ್ ಹೋಲ್ಡರ್ಸ್ಗೆ ಅಂತ ಶುರುವಾಯಿತು. ಬಟ್ ನಮಗೆ ಅದು ಉಪಯೋಗಕ್ಕೆ ಬರ್ತಾ ಇರೋದು ತುಂಬ ಜನ ಕಾಲರ್ಸ್ ಬಿ ಪಿ ಎಲ್ ಕಾರ್ಡೇ ಇಲ್ಲ ಆ್ಯಕ್ಚುಲಿ. ಸೊ ಹಾಗಾಗಿ ಇದನ್ನು ಎಲ್ರಿಗೂ ಓಪನ್ ಆಗಿ ಶುರು ಮಾಡಿದ್ರು. ಅಂತಂದರೆ ಈ ಯಾವುದು ರಿಸ್ಟ್ರಿಕ್ಷನ್ಸ್ ಬೇಡ, ಯಾವುದು ಬ್ಯಾರಿಯರ್ಸ್ ಬೇಡ. ಸೊ ಯಾವುದೇ ದಂಪತಿಗಳು ನಮಗೆ ಆರ್ಥಿಕವಾಗಿ ಸಮಸ್ಯೆಗಳಿದೆ ಅಂತಂದರೆ ವಿತೌಟ್ ಎನಿ ರಿಸ್ಟ್ರಿಕ್ಷನ್ಸ್ ಬಂದು ಈ ಕೊಡುಗೆನ ಅಥವಾ ಯೋಜನ್ಸ್ ಬಂದು ಈ ಕೊಡುಗೆನ ಅಥವಾ ಯೋಜನೆಯಲ್ಲಿ ಭಾಗಿಯಾಗಬಹುದು. ಅದ್ರ ಜೊತೆಗೆ ನಾನು ಕರ್ನಾಟಕದಿಂದ ಬಂದರೆ ಮಾತ್ರ ದಂಪತಿಗಳಿಗೆ ಉಪಯೋಗ ಆಗುತ್ತಾ ಅನ್ನೋ, ಇಂಡಿಯಾದಿಂದ ನೀವು ಭಾರತದ ಯಾವುದೇ ಮೂಲೆಯಿಂದ ಬಂದರೂ ಕೂಡ ಈ ಯೋಜನೆಯಲ್ಲಿ ನೀವು ಭಾಗಿಯಾಗಿ you can complete your family.
Doctor, ಇಲ್ಲಿ ಯಾವ ಡೇಟ್ ಇಂದ ಯಾವ ಡೇಟ್ ವರೆಗೂ ಈ ಪರಿಪೂರ್ಣ ಯೋಜನೆ ಅಪ್ಲೈ ಆಗುತ್ತೆ? ಈ ರೀತಿಯಾಗಿ ಏನಾದರೂ ರೆಸ್ಟ್ರಿಕ್ಷನ್ಸ್ ಇದೆಯಾ ಡಾಕ್ಟರ್?
ಸಾಮಾನ್ಯ ನಾವು ಪ್ರತಿ ವರ್ಷ ಡಿಸೆಂಬರಲ್ಲಿ ಈ ಯೋಜನೆನ ಬಿಡುಗಡೆ ಮಾಡ್ತೀವಿ.
Okay
ಡಿಸೆಂಬರ್ ಮೂವತ್ತೊಂದರ ಒಳಗಡೆ ಯಾರು ಬಂದು ರಿಜಿಸ್ಟರ್ ಆಗ್ತಾರೆ ಅವ್ರಿಗೆ ಈ ಟೈಮ್ ಫ್ರೇಮ್ ಅಂತ ಇರುತ್ತೆ. ಆ ಟೈಮ್ ಫ್ರೇಮಲ್ಲಿ ನಾವು ಟ್ರೀಟ್ಮೆಂಟ್ನ ಕಂಪ್ಲೀಟ್ ಮಾಡ್ತೀವಿ.
okay
ಸೊ ಈ ವರ್ಷ ನಮಗೆ ನವೆಂಬರ್ ಹನ್ನೊಂದನೇ ತಾರೀಕಿಂದನೇ ಶುರುವಾಗಿದೆ. So till thirty first December ಈ ಸಂತಾನೋತ್ಪತ್ತಿ ತೊಂದರೆಗಳಿರೋ ಯಾವುದೇ ದಂಪತಿಗಳಾಗಿರ್ಬೋದು, ಯಾವುದೇ ಭಾರತದ ಯಾವುದೇ ಮೂಲೆಯಿಂದ ಬಂದು ನಮ್ಮಲ್ಲಿ ರಿಜಿಸ್ಟರ್ ಆಗಬೇಕು. ರಿಜಿಸ್ಟರ್ ಆದಮೇಲೆ ಅವ್ರದ್ದು ಹಿಸ್ಟ್ರಿ, ಅನಾಲಿಸಿಸ್, ಎವ್ಯಾಲ್ಯೂಯೇಷನ್, ಏನೇನು ತೊಂದರೆಗಳಿದೆ ಎಲ್ಲ ಎವ್ಯಾಲ್ಯೂಯೇಟ್ ಮಾಡಿ ಯಾವ ಥರ ಟ್ರೀಟ್ಮೆಂಟ್ ಕೊಡಬೇಕು ಅನ್ನೋದ್ರ ಬಗ್ಗೆ ಹೇಳ್ತೇವೆ.
ಎಸ್ ಡಾಕ್ಟರ್, ಇನ್ನೊಂದು ಎಕ್ಸೈಟೆಡ್ ಆಫರ್ ನಾನು ಕೇಳಿರೋದು, ಈ I V F ಚಿಕಿತ್ಸೆ ಲಕ್ಷದವರೆಗೂ ಡಿಸ್ಕೌಂಟ್ ಇದೆ ಅನ್ನುವಂಥದ್ದು, ಅದ್ರ ಬಗ್ಗೆ ವಿವರವಾಗಿ ಹೇಳ್ಬೋದಾ?
ಎಸ್, ಪ್ರತಿ ವರ್ಷನೂ ಒಂದೊಂದು ಥರದ್ದು ಈ ಯೋಜನೆಯಲ್ಲಿ ಒಂದೊಂದು ಥರ ಕೊಡುಗೆ ಬಿಡುಗಡೆ ಮಾಡ್ತಾರೆ. ಈಗ ಲಾಸ್ಟ್ ಇಯರ್ಗೆ ನಾವು ನೋಡಿದಾಗ ನೈಂಟಿ ತೌಸಂಡ್ ಅನ್ನೋ ಡಿಸ್ಕೌಂಟ್ ಡಿಸ್ಕೌಂಟ್ ಇತ್ತು ಟ್ರೀಟ್ಮೆಂಟ್ ಆಫರ್ ಮೇಲೆ. ಈ ವರ್ಷ ಏನು ಮಾಡಿದ್ದಾರೆ, ಈ ಕಂಪ್ಲೀಟ್ ಈಗ ನಮಗೆ I V F treatment ಅಲ್ಲಿ ಒಂದು ಲಕ್ಷದವರೆಗೂ ಡಿಸ್ಕೌಂಟ್ ಅಂತ ಮಾಡಿದ್ದಾರೆ. ಸೊ ಈ I V F treatment ಅಲ್ಲಿ ಏನೇನು ಫಸ್ಟ್ ಆಫ್ ಆಲ್ ಇನ್ಕ್ಲೂಡ್ ಆಗ್ತಾ ಇದೆ? ಇದರಲ್ಲಿ ಏನಾಗುತ್ತೆ, ನಾವು ಮೊಟ್ಟೆಗಳನ್ನ ಹಾರ್ವೆಸ್ಟ್ ಮಾಡಬೇಕು ಅಂತಂದ್ರೆ ಹೆಣ್ಮಕ್ಳಿಗೆ ಮೊಟ್ಟೆಗಳೇನು ಉತ್ಪಾದನೆ ಆಗ್ತಾ ಇರುತ್ತೆ, ಆ ಮೊಟ್ಟೆಗಳನ್ನ ತೆಗೆದು ಲ್ಯಾಬಲ್ಲಿ ಶೋಧಿಸಿ ಅದರಲ್ಲಿ ಯಾವುದು ಚೆನ್ನಾಗಿದೆ ಆ ಮೊಟ್ಟೆಗಳಿಗೆ ವೀರ್ಯಾಣು ಇಂಜೆಕ್ಟ್ ಮಾಡಿ ಭ್ರೂಣ ತಯಾರಿ ಮಾಡಿ ಆ ಭ್ರೂಣನ ಮತ್ತೆ ಗರ್ಭಕೋಶದ ಒಳಗಡೆ ಹಾಕಬೇಕು. So from starting till the end ಅಂತಂದ್ರೆ ಗರ್ಭಕೋಶದ ಒಳಗಡೆ ಭ್ರೂಣ ಹಾಕುವವರೆಗೂ ಆ ಟ್ರೀಟ್ಮೆಂಟಲ್ಲಿ ಎಷ್ಟು ಖರ್ಚಾಗತ್ತೆ ಅವ್ರಿಗೆ ಆ ಟೋಟಲ್ ಖರ್ಚಲ್ಲಿ ಒಂದು ಲಕ್ಷದವರೆಗೂ ಡಿಸ್ಕೌಂಟ್ ಸಿಗುತ್ತೆ ಈ ಸತಿ.
ಓಕೆ ಡಾಕ್ಟರ್, ಸಾಮಾನ್ಯವಾಗಿ ಜನರಲ್ ಮೂಡುವಂತ ಪ್ರಶ್ನೆಗಳು ಇದು. ಈ ಡಿಸ್ಕೌಂಟ್ ಅಂತ ಹೇಳಿದಾಗ ಟ್ರೀಟ್ಮೆಂಟ್ ಕ್ವಾಲಿಟಿಲಿ ಏನಾದ್ರೂ ಕಾಂಪ್ರಮೈಸ್ ಆಗ್ತಾರಾ ಅನ್ನುವಂಥ ಪ್ರಶ್ನೆಗಳಿರುತ್ತೆ.
ಇಲ್ಲೇ ಏನೋ ಒಂದು ಡಿಸ್ಕೌಂಟ್ ಅಂತ ಹೇಳಿದಾಗ ಈವನ್ ನಮ್ಗೆಲ್ರಿಗೂ ಕಾಮನ್ ಆಗಿ ಬರುವಂಥ ಡೌಟ್ ಏನಂದ್ರೆ, ಓ ಚಾರಿಟಬಲ್ ಬೇಸಿಸ್ ಅಥವಾ ಡಿಸ್ಕೌಂಟಲ್ಲಿ ಟ್ರೀಟ್ಮೆಂಟ್ ಕೊಡ್ತಿದ್ದಾರೆ ಅಂತಂದ್ರೆ ಅಲ್ಲಿ ಏನಾದರೂ ಮೆಡಿಸಿನ್ ಸರಿಗೆ ಯೂಸ್ ಮಾಡಲ್ವಾ ಅಥವಾ ಟ್ರೀಟ್ಮೆಂಟಲ್ಲಿ ಏನಾದರೂ ಅವರು ನಮಗೆ ಕರೆಕ್ಟಾಗಿ ಮಾಡಲ್ವಾ ಅನ್ನೋ ಡೌಟ್ ಎಲ್ರಿಗೂ ಬರೋದು ಸಹಜ. ಆದರೆ ಗರ್ಭಜ್ಞಾನ ಅನ್ನೋ ಫೌಂಡೇಶನಿಂದ ಚಾರಿಟಬಲ್ ಬೇಸಿಸ್ ಮೇಲೆ ಇವರು ಫಿನಾನ್ಷಿಯಲಿ ನಮಗೆ ಸಪೋರ್ಟ್ ಮಾಡ್ತಾ ಇರೋದ್ರಿಂದ and GarbhaGudi itself has taken ಈ ಇನಿಷಿಯೇಟಿವ್ನ ತಗೊಂಡಿರೋದ್ರಿಂದ ಈ ಯೋಜನೆಯಲ್ಲಿ ನೀವು ಯಾವುದೇ ಥರದ್ದು ಆತಂಕ ಪಡುವಂಥ ಅವಶ್ಯಕತೆ ಇಲ್ಲ. ಯಾಕೆ ಅಂತಂದರೆ ಇದು ನಮ್ಮ ಜವಾಬ್ದಾರಿನ ಹೆಚ್ಚು ಮಾಡ್ತಾ ಇದೆ. ಸೊ ನಮಗೆ ಸಮಾಜಕ್ಕೆ, ಸೊಸೈಟಿಗೆ ನಮ್ಮ ಕಡೆಯಿಂದ, ಗರ್ಭಗುಡಿ ಕಡೆಯಿಂದ ನಾವು ಹೇಗೆ ಸಪೋರ್ಟ್ ಮಾಡ್ಬೋದು, ತುಂಬ ಜನ ದಂಪತಿಗಳಿಗೆ ಹೇಗೆ ಪ್ರೆಗ್ನೆನ್ಸಿ ಆಗಿ ಮಗುನ ಕಂಪ್ಲೀಟ್ ಮಾಡ್ಕೋಬೋದು, ಹ್ಯಾಪಿ ಫ್ಯಾಮಿಲೀಸ್ ಹೋಗ್ಬೋದು. ಗರ್ಭಗುಡಿದು ಒಂದು ಮೇನ್ ಮೋಟಿವೇ ಏನು ಅಂತಂದರೆ we should make infertility ಅನ್ನೋ ಆ ಪದಾನೇ ನಮಗೆ ಇರಬಾರ್ದು ಅನ್ನೋದೇ the main motive. So ಅದಕ್ಕೆ ನಮ್ಮ ಕಡೆಯಿಂದ ಹೇಗೆ, ಸೊ ಚಾರಿಟಿ ಅಂತ ಬಂದು ಜವಾಬ್ದಾರಿ ಅನ್ನೋದನ್ನು ಜಾಸ್ತಿ ಮಾಡಿಸ್ತಾ ಇದೆ. ಸೊ ಜವಾಬ್ದಾರಿ ಹೆಚ್ಚಾದಾಗ ನಾವು ಅದರಲ್ಲಿ ಯಾವುದೇ ಥರದ್ದು ನಿಮಗೆ ಟ್ರೀಟ್ಮೆಂಟಲ್ಲಿ ಕೊರತೆಗಳ ಆಗೋದಿಲ್ಲ. So we will take extra precautions. ನಮ್ಮ ಕಡೆಯಿಂದ ಹೇಗೆ ಎಕ್ಸ್ಟ್ರಾ ಪ್ರಿಕಾಷನ್ಸ್ ತಗೊಂಡು, this is like ನಮಗೆ ಒಬ್ಬರು ದಂಪತಿಗಳು ಬರ್ತಿದ್ದಾರೆ ಅಂತಂದಾಗ ಅವರು ಯೋಜನೆ ಮೂಲಕ ಬರ್ತಿದ್ದಾರಾ ಅಥವಾ ನಾರ್ಮಲ್ ಟ್ರೀಟ್ಮೆಂಟ್ ಆಗಿ ತಗೋತಿದ್ದಾರಾ ಅನ್ನೋದೇ ನಮ್ಮ ಡಾಕ್ಟರ್ಸಿಗೆ ಗೊತ್ತಾಗೋದಿಲ್ಲ ಆ್ಯಕ್ಚುಲಿ ಹೆಚ್ಚಾಗಿ ಹೇಳಬೇಕು ಅಂತಂದರೆ. ಸೊ it is normal, ಎಲ್ಲರೂ ನಮಗೆ ಒಂದೇನೆ. ಸೊ ಯಾವುದೇ ದಂಪತಿಗಳು ಬಂದ್ರೂ ನಮ್ಮ ಕಡೆಯಿಂದ ಎಷ್ಟು ಮಟ್ಟಿಗೆ ಅವ್ರಿಗೆ ಹೆಲ್ಪ್ ಆಗುತ್ತೆ ಅಷ್ಟು ಹೆಲ್ಪ್ ಆಗಿ they have to complete their family and go with the happy faces, ಅಷ್ಟೇ ನಮಗೆ ಮುಖ್ಯ.
ಎಸ್ ಡಾಕ್ಟರ್, ಅವಾಗಲೇ ಪರಿಪೂರ್ಣ ಬಗ್ಗೆ ಹೇಳ್ತಾ ಇದ್ರೆ ಯಾಕೆ ನಿಮ್ಗೆ ಇದೊಂದು ಬ್ಯೂಟಿಫುಲ್ ಆಫರ್ ಅಂತ ಅನ್ಸುತ್ತೆ ಡಾಕ್ಟರ್?
ಎಸ್, ನನಗೆ ನನಗೆ ಪರ್ಸ್ನಲಿ ನೀವು ಕೇಳಿದ್ರೆ ನನಗೆ ಆ ಪದಾನೇ ತುಂಬ ಇಷ್ಟ ಆಗುವಂಥದ್ದು. ಸೊ ಈ ಗರ್ಭಗುಡಿ ಅನ್ನೋದು ಎಷ್ಟು ಅರ್ಥಪೂರ್ಣವಾಗಿದೆ, ಈ ಪರಿಪೂರ್ಣ ಅನ್ನೋದು ಕೂಡ ಅಷ್ಟೇ ಅರ್ಥ ಕೊಡುತ್ತೆ ನಮಗೆ. ಸೊ ಈಗ ತುಂಬ ಜನ ಬರೋರು, ಇದು ಯಾವುದು ನಾವು ಸಿಂಪಲ್ ಆಗಿ ನಮಗೇನೋ ಕಾಯಿಲೆ ಇದೆ, ಸೊ ನನಗೇನೋ ಹುಷಾರಿಲ್ಲ, ನಾನು ಬರ್ತಾ ಇದ್ದೀನಿ, ಒಂದು ಡೇಸ್ ಟ್ರೀಟ್ಮೆಂಟ್ ತೊಗೊಂಡ್ರೆ ಮುಗ್ದೋಗುತ್ತೆ ಅನ್ನೋದಿಲ್ಲ. ಆಲ್ the couples, ಎಲ್ಲ ದಂಪತಿಗಳು ಯಾರು ನಮ್ಮ ಗರ್ಭಗುಡಿಗೆ ಕಾಲಿಡ್ತಾರೆ ಎಲ್ಲರೂ ನಾರ್ಮಲ್ ಆಗಿರುವಂಥ ದಂಪತಿಗಳು.
ಏನೋ ಒಂದು ಚಿಕ್ಕ ಪುಟ್ಟ ಸಮಸ್ಯೆಗಳಿಗೆ ಅವ್ರಿಗೆ ಕರೆಕ್ಟಾಗಿ ಟ್ರೀಟ್ಮೆಂಟ್ ಸಿಗ್ತಾ ಇಲ್ಲ, ಸೊ ಫ್ಯಾಮಿಲಿನ ಕಂಪ್ಲೀಟ್ ಮಾಡ್ಕೊಳಕ್ ಆಗ್ತಾ ಇಲ್ಲ. ಸೊ ಇಲ್ಲಿ ಹೇಗೆ ಬರುತ್ತೆ, ಹಾಲಿಸ್ಟಿಕ್ ವೇ ಅಲ್ಲಿ ನಾವು ನೋಡಬೇಕು. ಬರೀ ನಾನು ಅವ್ರಿಗೆ ಈ ಸಮಸ್ಯೆ ಇದೆ ಅಂತ ಮಾತ್ರ ಅಲ್ಲ, ಅವ್ರ ಮಾನಸಿಕವಾಗಿ ನಾನು ಹೇಗೆ ಹೆಲ್ಪ್ ಮಾಡ್ಬೋದು, ಅವ್ರ ದೇಹನ ದೈಹಿಕವಾಗಿ ಅವ್ರು ಹೇಗೆ ಬದಲಾವಣೆ ಮಾಡ್ಕೋಬೋದು ಪ್ರೆಗ್ನೆನ್ಸಿ ಬೇಗ ಪಡೀಲಿಕ್ಕೆ, ಹಾಗೇನೆ ಅವರು ಭಾವನಾತ್ಮಕವಾಗಿ I have to respond to their emotions also. So ಹಾಗಾಗಿ ಈ ಎಲ್ಲ ಕಡೆಯಿಂದನೂ ಹಾಲಿಸ್ಟಿಕಲಿ ನಾನು ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ಈ ಫೈನಾನ್ಸ್ ಅನ್ನೋದು ಒಂದು ಆ್ಯಡ್ ಆನ್ ಫ್ಯಾಕ್ಟರ್. ಸೊ ಹಾಗಾಗಿ ಪರಿಪೂರ್ಣವಾಗಿ ನಾವು ಟ್ರೀಟ್ಮೆಂಟ್ನ ಕೊಡ್ಬೋದು.
ಬಹಳ ಜನರಿಂದ ನಾನು ಕೇಳಿದ್ದೀನಿ, ಇವಾಗ ಗರ್ಭಗುಡಿ I V F ಸೆಂಟರ್ಗೆ ಹೋದ್ರೆ ಒಂದು ಎಮೋಷನಲ್ ಸಪೋರ್ಟ್ ಸಿಗುತ್ತೆ, ಫ್ಯಾಮಿಲಿ ತರ ಟ್ರೀಟ್ ಮಾಡ್ತಾರೆ, ನರ್ಸಸ್ ಡಾಕ್ಟರ್ಸ್ ಎಲ್ಲರೂ ಕೂಡ ನಮಗೆ ಫ್ಯಾಮಿಲಿಯರ್ ಇದ್ದಾರೆ ಅಂತ ಅನ್ಸುತ್ತೆ ಅನ್ನೋದಾಗಿ ಹೇಳ್ತಾರೆ ಬಹಳಷ್ಟು ಜನ. ಅದೆಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ ಡಾಕ್ಟರ್, ಟೀಮ್ ವರ್ಕ್ ಜೊತೆಗೆ ಪೇಷಂಟ್ಗೆ ಕೊಡುವಂತ ಸಪೋರ್ಟ್?
ಡೆಫಿನೆಟ್ಲಿ ತುಂಬಾನೇ ಮುಖ್ಯ ನಮಗೆ. ಈ ಸಂತಾನೋತ್ಪತ್ತಿ ತೊಂದರೆಗಳಿಂದ ತೊಂದರೆ ಪಡ್ತಾ ಇರೋ ದಂಪತಿಗಳಿಗೆ ನಾವು ಎಲ್ಲ ರೀತಿಯಿಂದ ಅವ್ರಿಗೆ ಸಪೋರ್ಟ್ ಮಾಡೋದು ತುಂಬಾನೇ ಮುಖ್ಯ, ಅವ್ರು ಬೇಗ ಟ್ರೀಟ್ಮೆಂಟ್ನ ಕಂಪ್ಲೀಟ್ ಮಾಡಲಿಕ್ಕೆ. ಈಗ ಎಕ್ಸಾಂಪಲ್ ನಂದು ಮೇಯ್ನ್ ಆಗಿ ಈಗ ನಮ್ದು ನಾನೇ ಅಂತಲ್ಲ, ನಮ್ಮ ಹಾಸ್ಪಿಟಲ್ ಶಾಖೆಗಳಲ್ಲಿ ಏಳು ಶಾಖೆಗಳಲ್ಲಿ ಕೆಲಸ ಮಾಡ್ತಿರೋ ಎಲ್ಲ ಡಾಕ್ಟರ್ಸ್ದು ಒಂದೇ ಮೋಟಿವ್ ಹೇಗಿರುತ್ತೆ ಅಂತಂದ್ರೆ, ನಮ್ಮ ಸಂಸ್ಥೆಗೆ ಯಾರೇ ದಂಪತಿಗಳು ಬಂದ್ರೂ they should go happy, ಓಕೆನೆ? ಯಾಕಂದ್ರೆ ಅವರೇ ನಮ್ಮ ಬ್ರ್ಯಾಂಡ್ ಅಂಬಾಸಿಡರ್ಸ್, ಕರೆಕ್ಟ್ ಅಲ್ವಾ? ಸೊ ನಮ್ಮನ್ನ ಅವರು ರೆಪ್ರೆಸೆಂಟ್ ಮಾಡ್ತಾ ಇದ್ದಾರೆ. ಸೊ ಈಗ ನಾನು ಯಾವುದೋ ಒಂದು ತೊಂದರೆಯಿಂದ ನಾನೊಂದು ಒಬ್ರಿ ಹೋಗಿ ಒಂದು ಹಾಸ್ಪಿಟಲಲ್ಲಿ ಹೆಲ್ಪ್ ತಗೋತೀನಿ ಅಂತಂದ್ರೆ ಜನರಲ್ ಆಗಿ ನಾವೇನು ಎಕ್ಸ್ಪೆಕ್ಟ್ ಮಾಡ್ತೀವಿ? ಸೊ ಈಗ ನಮ್ಮ ಮನೆಗೆ ಯಾರಾದರೂ ಬರ್ತಿದ್ದಾರೆ ಅಂತಂದ್ರೆ we welcome them with happy face, ನಗ್ತಾ welcome ಮಾಡ್ತೀವಿ. ಏನಾದರೂ ತೊಂದರೆ ಇದೆಯಾ, ಏನಾದರೂ ಬೇಕಾ ಅಂತ ಕೇಳ್ತೀವಿ. ಸಿಂಪಲ್ ಥಿಂಗ್ಸ್ ಅಷ್ಟೇ ಇದು. ಸೊ ಅವ್ರನ್ನ ನಮ್ಮ ಮನೆಯವ್ರ ಥರ ಟ್ರೀಟ್ ಮಾಡಿದ್ರೆ ತುಂಬ ಜನ ಮೆಂಟಲಿ ರಿಲ್ಯಾಕ್ಸ್ ಆಗಿ ಹೋಗ್ತಾರೆ. ಸೊ ಈ ಟ್ರೀಟ್ಮೆಂಟಲ್ಲಿ ಮೇನ್ ಅವ್ರಿಗೆ ಏನಾಗ್ತಾ ಇರೋದು, ಸ್ಟ್ರೆಸ್ ಅನ್ನೋದು ತುಂಬ ಹೆಚ್ಚಾಗಿರುತ್ತೆ. ಸ್ಟ್ರೆಸ್ ಅನ್ನೋದು ಅವ್ರು ಮಾತ್ರ ತಗೊಳ್ತಾ ಇಲ್ಲ, ಸರೌಂಡಿಂಗ್ ಸೊಸೈಟಿ. ಸೊ ಸೊಸೈಟಿ ಅನ್ನೋದು ಯಾರು? ನಾವೇ ಫಾರ್ಮ್ ಮಾಡ್ತಾ ಇರೋದು. ಸೊ ನಾವೆಲ್ಲರೂ ಸೇರಿದ್ರೇನೆ ಒಂದು ಸಮಾಜ ಆಗ್ತಾ ಇರೋದು. ಸೊ ನಾನು ಆ ಸಮಾಜದಲ್ಲಿರೋ ಈ ತೊಂದರೆಗಳನ್ನ, ಈ ಸ್ಟ್ರೆಸ್ ಫ್ಯಾಕ್ಟರ್ನ, ಅವ್ರಿಗೆ ಮಗು ಆಗ್ತಾ ಇಲ್ಲ ಅಂತ ನಾನು ಆ ಸ್ಟ್ರೆಸ್ ಫ್ಯಾಕ್ಟರ್ನ ಹೇಗೆ ಕಡಿಮೆ ಮಾಡ್ಬೋದು? ಫಸ್ಟ್ ನಾನು ಅಕ್ಸೆಪ್ಟ್ ಮಾಡ್ಕೋಬೇಕು. ಎಸ್, ನಿಮ್ಗೇನು ತೊಂದರೆ ಇಲ್ಲ, ನಾವು ಅಕ್ಸೆಪ್ಟ್ ಮಾಡ್ಕೋತೀವಿ ನಿಮ್ಮನ್ನ, ನೀವು ಹೇಗಿದ್ದೀರೋ ಹಾಗೆ, ವಿತೌಟ್ ಎನಿ ಡಿಫ್ರೆನ್ಸಿಯೇಷನ್. ಸೊ ಅಂತ ನಾವು ಆ ಥರ ಅವ್ರಿಗೆ ಎನ್ವಿರಾನ್ ಎನ್ವಿರಾನ್ಮೆಂಟ್ನ ಕ್ರಿಯೇಟ್ ಮಾಡಿಕೊಟ್ರೆ, ಪರಿಸರ ಕ್ರಿಯೇಟ್ ಮಾಡಿಕೊಟ್ರೆ ತುಂಬ ಜನ ಆ್ಯಕ್ಚುಲಿ ಬಂದು ನ್ಯಾಚುರಲ್ ಆಗಿ ಕನ್ಸೀವ್ ಆಗಿರೋರು ತುಂಬ ಜನ ಇದ್ದಾರೆ. ಸೊ ಟ್ರೀಟ್ಮೆಂಟ್ಸ್ ಕೂಡ ಹೈಯರ್ ಟ್ರೀಟ್ಮೆಂಟ್ಸ್ಗೂ ಹೋಗೋದು ಬೇಕಿಲ್ಲ. ಸೊ ಇದರಲ್ಲಿ ಒಂದು ಜಸ್ಟ್ ಒಂದು ಇನ್ಸ್ಟೆನ್ಸ್ ಹೇಳ್ಬೇಕಂದ್ರೆ, ರೀಸೆಂಟಾಗಿ ಒಂದು ಹೆಣ್ಮಗು twenty eight twenty nine years. So ಇಬ್ಬರು husband and wife I T cup I ಟಿಯಲ್ಲಿ ಕ ವರ್ಕ್ ಮಾಡ್ತಿದ್ದಾರೆ. ಸೊ ಹೈಲಿ ಸ್ಟ್ರೆಸ್ಡ್ ಲೈಫ್ನ ಲೀಡ್ ಮಾಡ್ತಿದ್ದಾರೆ. ಸೊ ಅವ್ರಿಗೆ ಈವನ್ ಹಾಸ್ಪಿಟಲ್ಗೆ ಬಂದು ಕನ್ಸಲ್ಟೇಷನ್ಸು ತೊಗೊಳಕ್ ಆಗ್ತಾ ಇಲ್ಲ. ಸೊ ಮನೆಯಿಂದನೇ ಆನ್ಲೈನ್ ಕನ್ಸಲ್ಟೇಷನ್ಸ್ ತೊಗೊಳ್ಳೋದು. ಸೊ ಆನ್ಲೈನ್ ಕನ್ಸಲ್ಟೇಷನ್ ತೊಗೊಂಡಾಗ how can we connect to them, correct ಅಲ್ವಾ? ಸೊ ಪರ್ಸ್ನಲಿ ಕನೆಕ್ಟ್ ಆಗಕ್ಕಾಗ್ತಾ ಇಲ್ಲ. ಸೊ ಎರಡು ತಿಂಗಳು ಮೂರು ತಿಂಗಳು ಟ್ರೈ ಮಾಡಿದ್ರು ಆಗ್ತಾ ಇಲ್ಲ. So she was totally frustrated. So ಯಾರೋ ಹೇಳಿದ್ರು, ಸೊ ನೀವು ಡೈರೆಕ್ಟಾಗಿ I V F ಟ್ರೀಟ್ಮೆಂಟಿಗೆ ಹೋಗಬೇಕು, ಸೊ ನಿಮಗೆ ನಾರ್ಮಲ್ ಆಗಿ ಆಗೋದಿಲ್ಲ ಅಂತ ಹೇಳಿದ ತಕ್ಷಣ she got broke down.
ಸೊ ಬಂದರು, ಫುಲ್ ಬಂದು ಕುತ್ಕೊಂಡ ತಕ್ಷಣ she is shivering, ನಡುಗ್ತಾ ಇದ್ದಾರೆ. ಸೊ ಆಟೋಮ್ಯಾಟಿಕಲಿ ಅಳ್ತಾ ಇದ್ದಾರೆ. ಸೊ ಏನಾಯಿತು ಅಂತ ಕೂರಿಸ್ಕೊಂಡು ಸಮಾಧಾನ ಮಾಡಿ ಕೇಳಿದಾಗ, so I V F treatment ಅಂದರೆ ಏನು, ಎಷ್ಟು ಖರ್ಚಾಗತ್ತೆ? So she was asking me only these questions. ನಾನು ಹೇಳಿದೆ, ಫಸ್ಟ್ ಆಫ್ ಆಲ್ ನಿಮ್ಗೆ I V F treatment ಅಂತ ಯಾರು ಹೇಳಿದ್ದು ಅಂತ.
ಹ್ಮ್ ಹ್ಮ್ ಹ್ಮ್
ಸೊ ಫಸ್ಟ್ ನಾನು ನಿಮ್ಮನ್ನು ನಿಮ್ಮ ಹಿಸ್ಟ್ರಿ ತಗೋಬೇಕು, ನಿಮ್ಮನ್ನು ಎವ್ಯಾಲ್ಯೂಯೇಟ್ ಮಾಡಬೇಕು. I am not even thinking ನಿಮಗೆ I V F treatment ಅಥವಾ ಈವನ್ ಯಾವ ಟ್ರೀಟ್ಮೆಂಟು ನಾನು ಯೋಚನೆ ಮಾಡ್ತಾ ಇಲ್ಲ. ಫಸ್ಟ್ ಆಫ್ ಆಲ್ ಬೇಸಿಕ್ ತೊಂದರೆ ಏನಿದೆ, ಆ ಹೆಣ್ಮಗುಗೆ ಮೊಟ್ಟೆ ಡೆವಲಪ್ ಆಗಿ ಬಿಡುಗಡೆ ಆಗಲಿಕ್ಕೆ ಸಮಸ್ಯೆ ಆಗ್ತಿತ್ತು ಅಷ್ಟೇ.
ಹ್ಮ್ ಹ್ಮ್ okay hmm
so ಆ ಬೇಸಿಕ್ ಕರೆಕ್ಷನ್ ಮಾಡಿದ್ದು ಅಷ್ಟೇ ನಾನು. So within two weeks she gave a positive result.
okay
Recently she completed, natural ಆಗಿ ಕನ್ಸೀವ್ ಆದರು. Recently she completed three months happy.
hmm hmm
So ಇದ್ರಲ್ಲಿ ಮೇನ್ ಆಗಿ ಏನು, ಅವ್ರ ಸ್ಟ್ರೆಸ್ ಫ್ಯಾಕ್ಟರ್ ಅಷ್ಟೇ.
ಹೌದು.
ಸೊ ಅವ್ರಿಗಿರೋ ಕನ್ಫ್ಯೂಷನ್ಸ್ನ, ಸ್ಟ್ರೆಸ್ನ ರಿಲೀಫ್ ಮಾಡಿದಾಗ ತುಂಬ ಜನ ಕನ್ಸೀವ್ ಆಗ್ತಾರೆ. ಸೊ I V F ಅನ್ನೋದು it's one of the last resort treatment. ಹಾಗಂತ ಬಂದವ್ರಿಗೆಲ್ರಿಗೂ I V F ಹೇಳ್ತೀವಿ ಅನ್ನೋದು ಒಂದು ಮೂಢನಂಬಿಕೆ. ಸೊ ಹಾಗಾಗಿ ನಾವು ಮನೆಯವ್ರ ಥರ ಅವ್ರನ್ನ ಅಕ್ಸೆಪ್ಟ್ ಮಾಡ್ಕೊಂಡು ಟ್ರೀಟ್ ಮಾಡಿದಾಗ್ಲೇ ನಮ್ಮ ಸಕ್ಸಸ್ ರೇಟ್ ಆಗಿರ್ಬೋದು, ಎಲ್ಲ ಥರದ ಹೆಚ್ಚಾಗಿ ನಾವು ಟ್ರೀಟ್ಮೆಂಟ್ನ ಅಪ್ರೋಚ್ ಮಾಡ್ಲಿಕ್ಕೆ ಸಾಧ್ಯ.
ಎಸ್ ಡಾಕ್ಟರ್, ನೀವು ದೂರ ದೂರದಿಂದ ಬರುವಂತ ದಂಪತಿಗಳಿಗೆ ಸ್ಟೇ ಫೆಸಿಲಿಟೀಸ್ ಕೂಡ ಕೊಡ್ತಾ ಇದ್ದೀರಾ ಅನ್ನೋದನ್ನ ನಾನು ಕೇಳ್ಪಟ್ಟೆ. ಬಟ್ ಈ ಪರಿಪೂರ್ಣ ಯೋಜನೆಯಿಂದ ಬಂದಿರೋರ್ಗೂ ಕೂಡ ಫೆಸಿಲಿಟೀಸ್ ಸಿಗುತ್ತಾ ಹೇಗೆ ಡಾಕ್ಟರ್?
ಡೆಫಿನೆಟ್ಲಿ ಡೆಫಿನೆಟ್ಲಿ ಅದನ್ನೇ ನಾನು ಹೇಳಿದ್ದು.
ಹಾ
ಪರಿಪೂರ್ಣ ಯೋಜನೆ ಅಂತ ಬಂದಾಗ ಯೋಜನೆಯಲ್ಲಿ ಟ್ರೀಟ್ಮೆಂಟ್ ತಗೋತಿದ್ದಾರೆ ಅಂದರೆ ಯಾವುದೇ ಥರದ ಡಿಫ್ರೆನ್ಸಿಯೇಷನ್ಸ್ ಇರೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಗರ್ಭಗುಡಿಯಲ್ಲಿ ನಮಗೆ ಈವನ್ ಸ್ಟೇ ಫೆಸಿಲಿಟೀಸ್ ಇದೆ, ಎಲ್ಲ ಶಾಖೆಗಳ ಹತ್ರನೂ ನಮಗೆ ಪಿ ಜಿ ಫೆಸಿಲಿಟೀಸ್ ಇದೆ.
ಹ್ಮ್ ಹ್ಮ್
ಸೊ ನೀವು ಅವೇಲ್ ಮಾಡ್ಕೋಬೋದು ಬಂದಾಗ. ಈಗ ತುಂಬ ಜನ ದೂರದಿಂದ ಬರ್ತಾರೆ. ನನಗೆ ನಾರ್ಮಲ್ ಆಗಿ ನೂರು, ಇನ್ನೂರು, ಐನೂರು ಕಿಲೋಮೀಟರ್ನಿಂದ ಎಲ್ಲ ದೂರದಿಂದ ಬರುವಂಥ ಪೇಷಂಟ್ಸ್ಗಳಿರ್ತಾರೆ.
ಹ್ಮ್ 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 ಹ್ಮ್
ಸೊ ನಾರ್ತ್ ಕರ್ನಾಟಕದಿಂದ ಪಾಪ ದೂರದಿಂದ ಬರಬೇಕು, ಓವರ್ ನೈಟ್ ಜರ್ನಿ ಮಾಡ್ಕೊಂಡ್ ಬರ್ತಾರೆ. ಸೊ ಅವ್ರಿಗೆ ಭಯ, ಇಲ್ಲಿ ಬಂದರೆ ಎಲ್ಲಿರೋದು, ಹೇಗೆ, ಊಟದ ಫೆಸಿಲಿಟೀಸ್ ಹೇಗೆ. ಸೊ ಈ ಥರ ತೊಂದರೆಗಳು ಕಾಣಿಸ್ಕೊಳ್ತಾ ಇದ್ದಾಗೆ ಗರ್ಭಗೃಹ ಅನ್ನೋದು ಸೃಷ್ಟಿಯಾಯಿತು.
ಹಾ,
ಸೊ ಹೇಗೆ ಗರ್ಭಗುಡಿ ಜೊತೆಗೆ ಗರ್ಭಗೃಹ ಅನ್ನೋದು. ಸೊ ಅವ್ರು ಅಲ್ಲೇ ಇದ್ದು they can take the treatment.
beautiful. Yes doctor, ಒಬ್ರು ಕಾಲರ್ ಇದ್ದಾರೆ, ನಾನು ಮಾತನಾಡಿಸ್ತೀನಿ. ವಿಶಾಲ ಅಂತ, ಇವಾಗ್ಲೇ ಗರ್ಭಗುಡಿ I V F ಸೆಂಟರ್ಗೆ ಹೋಗಿ ರಿಸಲ್ಟ್ ಅನ್ನ ಪಡೆದುಕೊಂಡಿರೋರು. ನಮಸ್ತೆ ವಿಶಾಲ ಅವರೇ.
ಹಾಂ, ನಮಸ್ತೆ ಮೇಡಮ್.
ನಮಸ್ತೆ. ಎಷ್ಟ್ ಯಾವಾಗ ಹೋಗಿರೋದು ನೀವು ಗರ್ಭಗುಡಿಗೆ?
ನಾವು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಹೋದ್ರಿ ಮೇಡಮ್.
ಹ್ಮ್ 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 ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ರೀಸೆಂಟ್ ಆಗಿ ಹೋಗಿರೋದು ನೀವು.
ಎರಡು ವರ್ಷ ಗ್ಯಾಪ್ ಇಟ್ಟು ಹೋದ್ರಿ. ಹಾಂ,
ಓಕೆ, ಏನಾಯ್ತು ರಿಸಲ್ಟ್ ಏನಾಯ್ತು?
ಪಾಸಿಟಿವ್ ಬಂತು ಮೇಡಮ್.
ಓಕೆ, ಮದ್ವೆ ಆಗಿ ಎಷ್ಟು ವರ್ಷ ಆಗಿತ್ತು ನಿಮ್ಗೆ?
ಮದುವೆ ಆಗಿ ಹದಿನೆಂಟು ವರ್ಷ ಆಯ್ತು ಮೇಡಮ್.
ಹದಿನೆಂಟು ವರ್ಷ ಆಯ್ತು ಅಂತ ಹೇಳಿದ್ರೆ ಹದಿನೆಂಟು ವರ್ಷದಲ್ಲಿ ನೀವು ಕನ್ಸಲ್ಟ್ ಮಾಡುವಂತ ಪ್ರಯತ್ನ ಮಾಡಿದ್ರಾ ಬೇರೆ ಡಾಕ್ಟರ್ಸ್ಗಳನ್ನ?
ಹೌದು ಮೇಡಮ್. ಮಾಡಿದ್ರಿ ಮೇಡಮ್. ಮದುವೆ ಆಗಿ ಒಂದು ವರ್ಷಕ್ಕೆ ನಾವು ಡಾಕ್ಟರ್ಗಳನ್ನೆಲ್ಲ ಕನ್ಸಲ್ಟ್ ಮಾಡಿದ್ರಿ ಮೇಡಮ್.
ಓಕೆ ಓಕೆ ಹಾ, ಬಟ್ ಅದರಿಂದ ಏನೂ ರಿಸಲ್ಟ್ ಸಿಕ್ಕಿಲ್ಲ ನಿಮಗೆ?
ಇಲ್ಲ ಮೇಡಮ್, ಈ ಥರ ರಿಸಲ್ಟ್ ನಮ್ಗೆ ಎಲ್ಲೂ ಸಿಕ್ಕಿಲ್ಲ ಮೇಡಮ್.
ಓಕೆ, ಇವಾಗ ನೀವು ಕ್ಯಾರಿಂಗಾ?
ಫೈವ್ ಮಂತಲ್ಲಿ ನಡೀತಾ ಇದೆ ಮೇಡಮ್.
ಎಸ್, ಕಂಗ್ರ್ಯಾಚುಲೇಷನ್ಸ್. ಹದಿನೆಂಟು ವರ್ಷ ಅಂತ ಹೇಳಿದ್ರೆ ತುಂಬಾ ಲಾಂಗ್ ಪೀರಿಯಡ್ ಗ್ಯಾಪ್ ಅಂತ ಅನ್ಸುತ್ತೆ ನಮಗೆ.
ಹಾಂ, thanks. ಹೌದಾ ಮೇಡಮ್.
ನಿಮ್ಗೇನ್ ಅನ್ಸುತ್ತೆ, ಲೈಕ್ ರಾಂಗ್ ಕನ್ಸಲ್ಟೇಷನ್ ಇಂದ ಹೀಗಾಗಿದೆಯಾ, ಇಷ್ಟು ವರ್ಷ ಗ್ಯಾಪ್ ಆಯ್ತಾ, ಏನ್ ಅನ್ಸುತ್ತೆ?
ಡಾಕ್ಟರ್ ಅಪರ್ಣಾ ಡಾಕ್ಟ್ರಿಂದ ನಮಗೆ ನಮ್ಮ ಸಕ್ಸಸ್ ಆಯ್ತು ಮೇಡಮ್ ನಮಗೆ.
ನಿಜ ಅಂತ ಹೇಳಿದ್ರೆ ಒಂದು ರೈಟ್ ಕನ್ಸಲ್ಟೇಷನ್ ನಿಮ್ಗೆ ಹೆಲ್ಪ್ ಆಗಿದೆ ಅಂತ. ಡಾಕ್ಟರ್ ಅಪರ್ಣಾ ಅವರು ಇದ್ದಾರೆ ನಮ್ಮ ಸ್ಟುಡಿಯೋದಲ್ಲಿ, ನೀವು ಮಾತನಾಡ್ಬೋದು ಅವ್ರ ಜೊತೆಗೆ.
ಹಾಂ, ಹೆಲ್ಪ್ ಆಯ್ತು ಮೇಡಮ್.
ನಮಸ್ತೆ ವಿಶಾಲ,
ಹಾಂ, ನಮಸ್ತೆ ಮೇಡಮ್.
ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ ಮೇಡಮ್.
ಖುಷಿ ಆಯಿತು ಕಾಲ್ ಮಾಡಿದ್ದಕ್ಕೆ. ಸೊ ಹೇಳಿ, ಹೇಗೆ ನಿಮ್ಮ ಅನುಭವ ಹೇಗಿತ್ತು ಟ್ರೀಟ್ಮೆಂಟ್ ತಗೊಂಡಾಗ?
ಹಾ. ಅದೇ ಪ- ಸ್ವಲ್ಪ ಭಯ ಆಯ್ತು ಮೇಡಮ್. ಫಸ್ಟ್ ನೀವು ಬೇರೆ ತರ ಟ್ರೀಟ್ಮೆಂಟ್ ಕೊಟ್ರಲ್ಲ.
ಹೌದು.
ಆಮೇಲೆ ಭಯ ಆಯ್ತು, ಆಮೇಲೆ ಧೈರ್ಯ ಬಂತು ಮೇಡಮ್. ಏನಿದ್ರು ನಾನು ಇಲ್ಲಿಂದ ಮಕ್ಕಳನ್ನ ಪಡಿಯೇಬೇಕು ಅಂದ್ಬಿಟ್ಟು ಧೈರ್ಯ ಬಂತು.
ನಿಜ, ಖಂಡಿತವಾಗ್ಲು.
ನಿಮ್ ತರನೇ ಭಯ ಪಡುವಂತ ತುಂಬಾ ಜನ ದಂಪತಿಗಳು ಇರ್ತಾರೆ. ಹೆಣ್ಮಕ್ಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಭಯ ಪಡ್ಬಾರ್ದು ಮೇಡಮ್. ಮುಂದೆ ಅವು ನಾವು ಒಂದ್ ವರ್ಷ ವೆಯ್ಟ್ ಮಾಡೋದ್ಕಿನ್ನ ನಾವು ಆ, ಬೇರೆ ಹಾಸ್ಪಿಟ್ಲ್ಗೆಲ್ಲ ಹೋಗೋದ್ಕಿನ್ನ ಈ ತರ ಗರ್ಭಗುಡಿನ ಹಾಸ್ಪಿಟ್ಲ್ಗೆ ಹೋದ್ರೆ ನಮ್ಗೆ ಬೇಗ ರಿಸಲ್ಟ್ ಸಿಗುತ್ತೆ ಮೇಡಮ್.
ಹ್ಮ್ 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 ನಿಜ ನಿಜ ನಿಜ. Super and congratulations once again. Thank you ಕರೆ ಮಾಡಿದ್ದಕ್ಕಾಗಿ. ಡಾಕ್ಟರ್, ಹದಿನೆಂಟು ವರ್ಷ ತುಂಬಾ ಲಾಂಗ್ ಗ್ಯಾಪ್ ಅನ್ಸುತ್ತೆ ಅಲ್ವಾ? ಏನ್ ಸಮಸ್ಯೆ ನೆನಪಿದೆಯಾ ನಿಮ್ಗೆ?
ಆಕ್ಚುಲಿ ವಿಶಾಲ ಅವ್ರದ್ದು ನೋಡಿದಾಗ ಅವ್ರು ಹೇಳ್ದಂಗೆನೆ ಅವ್ರ ಮದುವೆ ಆಗಿ ಒಂದ್ ವರ್ಷ ಆಗ್ತಿದ್ದಂಗೆನೆ she started treatment. ಅವ್ರು ಟ್ರೀಟ್ಮೆಂಟ್ ತಗೊಂಡಿಲ್ಲ ಅಂತ ಏನೂ ಇಲ್ಲ, ಪಾಪ ಸತತವಾಗಿ ಹದಿನೇಳು ವರ್ಷದಿಂದ ಟ್ರೀಟ್ಮೆಂಟ್ ತಗೊಳ್ತಾ ಇದ್ದಾರೆ. ಬಟ್ ಬೇಸಿಕ್ ಅವ್ರದ್ದು ರೂಟ್ ಕಾಸ್ ಆಫ್ ಪ್ರಾಬ್ಲಮ್ ಏನು ಅಂತಾನೆ ಕಂಡುಹಿಡಿಲಿಕ್ಕೆ ಆಗ್ತಾ ಇರಲಿಲ್ಲ.
ನಿಜ.
ಸೊ ಒಂದ್ಸತಿ ಗ- ಗರ್ಭನಾಳ ಅಂತ ಹೇಳ್ತೀವಿ, ಟ್ಯೂಬಲ್ಲಿ ಹೋಗಿ ಪ್ರೆಗ್ನೆನ್ಸಿ ಕೂತಿತ್ತು I V F ಟೈಮಲ್ಲೂ ಕೂಡ. ಮತ್ತೆ I V F ಅಲ್ಲಿ ಭ್ರೂಣಗಳು ಹಾಕ್ತಾ ಇದ್ರೆ ಕೂರ್ತಾ ಇಲ್ಲ ಅವ್ರಿಗೆ. ಮೇನ್ಲಿ ಅವ್ರದ್ದು ಏನಂತಂದ್ರೆ ಗರ್ಭಕೋಶದ ಒಳಪದ್ರ ಚೆನ್ನಾಗಿ ಬೆಳೀತಾ ಇರಲಿಲ್ಲ. ಸೊ ನಾವೇನ್ ಮಾಡಿದ್ವಿ, ಇಲ್ಲಿ ಅಡ್ವಾನ್ಸ್ ಟೆಕ್ನಾಲಜಿ ಅಂತ ಯೂಸ್ ಮಾಡಿ ಗರ್ಭಕೋಶದ ಒಳಗಡೆ ಕ್ಯಾಮ್ರಾ ಹಾಕಿ ಕ್ಯಾಮ್ರಾ ಮೂಲಕನೇ ಪಿ ಆರ್ ಪಿ ಅಂತ ಹೇಳ್ತೀವಿ, it's a growth factor. So ಗರ್ಭಕೋಶದ ಒಳಪದ್ರ ಚೆನ್ನಾಗಿ ಬೆಳೀಲಿ ಅಂತ ಅದನ್ನ ಒಳಗಡೆ ಇಂಜೆಕ್ಟ್ ಮಾಡಿ, ಇಂಜೆಕ್ಟ್ ಮಾಡಿದ ಮೇಲೆ ಸತತವಾಗಿ ನಾನು ಎಂಟು ತಿಂಗಳು ಅವ್ರಿಗೆ ಕಾಲ ಕೊಡಬೇಕಾಯ್ತು, ಟೈಮ್ ಕೊಡಬೇಕಾಯ್ತು, ಅದು ಒಳಗಡೆ ಆ, ಬೆಳಿಬೇಕು ಗರ್ಭಕೋಶ ಅಂತ, ಆ, ಆ ಒಳಪದ್ರ ಚೆನ್ನಾಗಿ ಬೆಳೀಲಿ ಅಂತ we gave almost seven to eight months time. ಅದಾದ್ಮೇಲಿಂದ embryo ಹಾಕಿದ್ದು. ಸೊ ಸಕ್ಸಸ್ಫುಲಿ it implanted, ಒಳ್ಳೆ ಬ್ಯೂಟಿಫುಲ್ ಪ್ರೆಗ್ನೆನ್ಸಿ ಸಿಕ್ಕಿದೆ ಅವ್ರಿಗೆ. ಈಗ ಅವ್ರು ಹೇಳ್ದಂಗೆ ಐದನೇ ತಿಂಗಳು ಕಂಪ್ಲೀಟ್ ಆಗ್ತಾ ಇದೆ. ಸೊ ಈ ಥರ ಹದಿನೆಂಟು ವರ್ಷ, ಇಪ್ಪತ್ತು ವರ್ಷ, even thirty years post marriage, ಮೂವತ್ತು ವರ್ಷ. ರೀಸೆಂಟಾಗಿ ನಾನು ನಿನ್ನೆ ನೋಡಿದ ದಂಪತಿಗಳು ಮೂವತ್ತು ವರ್ಷ ಆಗ್ತಾ ಇದೆ ಮದುವೆ ಆಗಿ. ಸೊ ಈ ಥರದ ಹಲವಾರು ದಂಪತಿಗಳು ಬಂದು ಟ್ರೀಟ್ಮೆಂಟ್ ತಗೊಂಡಿರೋರು ಇದ್ದಾರೆ ಸಕ್ಸಸ್ಫುಲಿ.
ಎಸ್ ಡಾಕ್ಟರ್, ಮತ್ತೊಬ್ರು ಕಾಲರ್ ರೆಡಿ ಇದ್ದಾರೆ, ಮಾತನಾಡಿಸ್ತೀನಿ. ನಮಸ್ತೆ ಭವ್ಯ.
ನಮಸ್ತೆ ಮೇಡಮ್.
ನಮಸ್ತೆ, ಹೇಗಿದೆ ರಿಸಲ್ಟ್? ಯಾವಾಗ ನೀವು ಗರ್ಭಗುಡಿಗೆ ಹೋಗಿರೋದು ಭವ್ಯ ಅವರೇ?
ಹಾ ಮೇಡಮ್, ನಮ್ದು ಮ್ಯಾರೇಜ್ ಆಗಿ ಫೋರ್ ಇಯರ್ಸ್ ಆಗಿತ್ತು.
ಹ್ಮ್ ಹ್ಮ್
ಈಗ ಲಾಸ್ಟ್ ಒನ್ ಇಯರ್ ಒಂದ್ ಏಟ್ ಮಂತ್ಸ್ ಇಂದ ಹೋಗಿದ್ದು ಮೇಡಮ್ ನಾವು.
ಓಕೆ ಓಕೆ ರಿಸಲ್ಟ್ ಏನಾಗಿದೆ ಭವ್ಯ?
ಹ್ಮ್ ಆ ರಿಸಲ್ಟ್ ಪಾಸಿಟಿವ್ ಬಂದಿದೆ ಮೇಡಮ್.
ಹ್ಮ್ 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 ಎಷ್ಟನೇ ತಿಂಗಳಿದು?
ಮ್ಯಾಮ್, ಈಗ ನಂದು ಫೋರ್ತ್ ಕಂಪ್ಲೀಟ್ ಆಗಿ ಫಿಫ್ತ್ ಬೀಳುತ್ತೆ next month.
Okay, four months complete ಆಗಿದೆ. ಮದುವೆ ಆಗಿ ಎಷ್ಟು ವರ್ಷ ಆಗಿದೆ ಭವ್ಯ?
ಫೋರ್ ಇಯರ್ಸ್ ಆಯ್ತು ಮೇಡಮ್.
ಓಕೆ, ಫೋರ್ ಇಯರ್ಸ್ ಹಿಂದೆ ಮದುವೆ ಆಗಿರೋದು. ಅಂದ್ರೆ ಬೇರೆ ಕನ್ಸಲ್ಟೇಷನ್ ಮಾಡಿದ್ರಾ ನೀವು ಡಾಕ್ಟರ್ಸ್ಗಳನ್ನ?
ಹಾ ಹೌದು ಮ್ಯಾಮ್, ಇದಕ್ಕಿಂತ ಮುಂಚೆ ಬೇರೆ ಎರಡು ಕಡೆ ತೋರಿಸಿದ್ವಿ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ನಮ್ಗೆ ರಿಸಲ್ಟ್ ಏನು ನೆಗೆಟಿವ್ ಬಂತು.
ಓಕೆ.
ಆ, ಆಮೇಲೆ ಇಲ್ಲಿ ಟಿವಿನಲ್ಲಿ ಇದೇ ತರ ನಮ್ಗೆ ಆನ್ಲೈನ್ ಅಲ್ಲಿ ನೋಡ್ಕೊಂಡು ಆಮೇಲೆ ಮೇಡಮ್ನವ್ರನ್ನ ಭೇಟಿ ಮಾಡಿದ್ದು ಮ್ಯಾಮ್.
ಹ್ಮ್ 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 ಹೇಗನ್ನಿಸ್ತು ಈ ಗರ್ಭಗುಡಿಗೆ ಹೋಗ್ಬೇಕಾದ್ರೆ? ಇಲ್ಲಿ ರಿಸಲ್ಟ್ ಸಿಕ್ಕೇ ಸಿಗುತ್ತೆ ಅನ್ನುವಂತ ಭರವಸೆ ಇತ್ತ ನಿಮಗೆ? ಹೇಗಿದೆ ಅದ್ರ ಎಕ್ಸ್ಪೀರಿಯನ್ಸ್?
ಏನಕ್ಕೆ ಅಂದ್ರೆ ಆಲ್ರೆಡಿ ನಮ್ದು ಫಸ್ಟ್ ಫೇಲ್ಯೂರ್ ಆಗಿತ್ತಲ್ವಾ, ಸೊ ಅಲ್ಲಿ ಒನ್ ಆರ್ ಟೂ ಮಂತ್ಸ್ ಹೋಗೋವರೆಗೂ ನಮಗೂ ಆ ಕಡೆ ಈ ಕಡೆ ಇತ್ತು. ಆಮೇಲೆ ಡಾಕ್ಟರ್ ಅಪರ್ಣಾ ಮೇಡಮ್ ಜೊತೆ ಮಾತಾಡಿದ್ಮೇಲೆ ಸ್ವಲ್ಪ ಧೈರ್ಯ ಬಂತು, ಕಾನ್ಫಿಡೆಂಟ್ ಬಂತು.
ಕರೆಕ್ಟ್.
ಸೊ ಮೇಡಮು ಹಾಗೆ ತುಂಬ ಚೆನ್ನಾಗಿ ನಮಗೆ ಕೋಆಪ್ರೇಟ್ ಮಾಡಿ ಗೈಡೆನ್ಸ್ ತುಂಬ ಚೆನ್ನಾಗಿ ಮಾಡಿದ್ದಾರೆ ಮ್ಯಾಮ್.
ಹ್ಮ್ ಹ್ಮ್ ನಿಮ್ ತರನೇ ಇರುವಂತ ಬಹಳಷ್ಟು ಜನ ಹೆಣ್ಮಕ್ಳಿದ್ದಾರೆ, ಅವ್ರಿಗೇನ್ ಹೇಳಕ್ ಇಷ್ಟಪಡ್ತೀರಾ?
ಹ್ಞೂ ಅವರಿಗೆ ಫಸ್ಟು ಅವರಲ್ಲಿ ಇದೆ ಗರ್ಭಗುಡಿ, ನಾನು ಈಗ ಅವ್ರಿಗೆ ಹೇಳೋದು ಗರ್ಭಗುಡಿಗೆ ವಿಸಿಟ್ ಮಾಡಿ ಅಂತ ಹೇಳ್ತೀನಿ ಮ್ಯಾಮ್.
ಹ್ಮ್ ಹ್ಮ್ ಹ್ಮ್
ಕಂಪ್ಯಾರಿಟಿವ್ಲಿ ಬೇರೆ ಕಡೆಗಿಂತ GarbhaGudi is the best.
Yes, doctor Aparna ಅವರಿದ್ದಾರೆ ಸ್ಟುಡಿಯೋದಲ್ಲಿ, ನೀವು ಮಾತನಾಡ್ಬೋದು.
ಹಾಂ ಮೇಡಮ್.
ಎಸ್,
ಭವ್ಯ ನಮಸ್ತೆ,
ಹಾಂ ನಮಸ್ತೆ ಮ್ಯಾಮ್.
ಹೇಗಿದ್ದೀರಾ ಇಬ್ರು?
ಹೇಗಿ ಹಾಂ ಆರಾಮಿದ್ದೀವಿ ಮ್ಯಾಮ್, ನೀವು ಹೇಗಿದ್ದೀರಾ?
ಚೆನ್ನಾಗಿದ್ದೇನೆ ಚೆನ್ನಾಗಿದ್ದೇನೆ. Thank you thank you for calling, share ಮಾಡಿದ್ದಕ್ಕೆ. ಯಾಕಂದರೆ ಇದೇ ಥರ ತುಂಬ ಜನ ದಂಪತಿಗಳಿಗೆ ಯಾರಿಗೆ ಕಷ್ಟ ಆಗ್ತಾ ಇದೆ.
ಹಾಂ
ಸೊ ತುಂಬ ಜನ ಏನಾಗುತ್ತೆ, ಒಂದು ಸತಿ ಎರಡು ಸತಿ I
ಹೌದು ಮ್ಯಾಮ್.
ಹೌದು,
V F ಆಗಲಿಲ್ಲ, ಫೇಲ್ ಆಗಿದ ತಕ್ಷಣ ಧೈರ್ಯನೇ ಕಳ್ಕೊಂಡ್ಬಿಡ್ತಾರೆ. ಸೊ ಅದೇ ರೀತಿ ನಾವು ಭವ್ಯ ಭವ್ಯ ಅವ್ರನ್ನೂ ನೋಡಿದಾಗ ಅನಿಸಿದ್ದು.
ನಿಜ ನಿಜ. ಹ್ಮ್ ಹ್ಮ್
ಸೊ ಅವ್ರು ಹೇಳ್ದಂಗೆ ಫಸ್ಟ್ ಒಂದು ಎರಡು ತಿಂಗಳು ಅವ್ರಿಗೆ ಟೈಮ್ ತೊಗೊಳ್ತಾ ಇದ್ರು ಅರ್ಥ ಮಾಡ್ಕೊಳ್ಳೋಕ್ಕೆ, ಆ ಕಾನ್ಫಿಡೆನ್ಸ್ ಬರಲಿಕ್ಕೆ.
ಹಾ, ನಿಜ.
ಸೊ ಮೇನ್ಲಿ ಅಗೇನ್ ಇಲ್ಲೂ ಕೂಡ ಯಾಕೆ ಎರಡು ಸತಿ I V F ಆದರೂ ಫೇಲ್ ಆಗಿದೆ ಅನ್ನೋ ರೂಟ್ ಕಾಸ್ ಡಿಟೆಕ್ಷನ್ ಅಷ್ಟೇ ಮೇನ್ಲಿ.
ಹ್ಮ್ ಹ್ಮ್
ಸೊ ಇಲ್ಲಿ ಕೂಡ ಟೈಮ್ ತಗೊಂಡು ಅವ್ರಿಗೆ ಎಂಬ್ರಿಯೋಸ್ ಫಾರ್ಮ್ ಮಾಡಿ ಅವ್ರಿಗೆ ಪ್ರೆಗ್ನೆನ್ಸಿ ಆಕ್ಸೆಪ್ಟ್ ಮಾಡ್ಕೊಳ್ಳಿಕ್ಕೆ ಅಂತ ಅವ್ರ ಬಾಡಿನ ತಯಾರು ಮಾಡಿ, ಇಮ್ಯೂನ್ ಪ್ರಾಬ್ಲಮ್ಸ್ ಅಂತ ಹೇಳ್ತೀವಿ ಇಲ್ಲಿ.
ಕರೆಕ್ಟ್, ರೈಟ್.
ಸೊ ಆ ಇಮ್ಯುನೊಲಾಜಿಕಲ್ ಕರೆಕ್ಷನ್ಸ್ ಮಾಡಿ ಅದಾದಮೇಲೆ ಎಂಬ್ರಿಯೋಸ್ ಹಾಕಿದಾಗ first attempt she conceived.
Yes, Bhavya ಅವರೇ, ಕಂಗ್ರ್ಯಾಚುಲೇಷನ್ಸ್. ಈ ಮದರ್ಹುಡ್ ಅನ್ನ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿ ಅಂತ ಹೇಳ್ತಾ ಕರೆ ಮಾಡೋದಕ್ಕಾಗಿ ಧನ್ಯವಾದಗಳು. ಎಸ್ ಡಾಕ್ಟರ್, ಇಲ್ಲಿ ಡಾಕ್ಯುಮೆಂಟ್ಸ್ ಅಗತ್ಯ ಏನಾದರೂ ಇದೆಯಾ ಪರಿಪೂರ್ಣ ಯೋಜನೆ ಬಗ್ಗೆ?
Yes, ನಮಗೀಗ ಇಲ್ಲ ಡಾಕ್ಯುಮೆಂಟ್ಸ್ ಅಂತ ಬರಲ್ಲ, ಬಟ್ ಏನೇ fertility treatment ತಗೋಬೇಕಾದ್ರೂ, ಸಂತಾನೋತ್ಪತ್ತಿ ಟ್ರೀಟ್ಮೆಂಟ್ ತಗೋಬೇಕಾದ್ರೂ ನಮಗೆ ಫ್ಯೂ ಡಾಕ್ಯುಮೆಂಟ್ಸ್, ಎಲ್ಲ ಹಾಸ್ಪಿಟಲ್ಸ್ಗೆ ಹೋದಂಗೆ ನಮಗೆ ಆಧಾರ್ ಕಾರ್ಡ್ಸ್ ಬೇಕಾಗತ್ತೆ, ಮ್ಯಾರೇಜ್ ಸರ್ಟಿಫಿಕೇಟ್ಸ್ ಬೇಕಾಗತ್ತೆ, ಈ ಥರದ್ದು ಕಾಮನ್.
ಓಕೆ. ಕೆಲವರಲ್ಲಿ ಡೌಟ್ ಇರುತ್ತೆ, ಸೆಕೆಂಡರಿ infertility ಏನಾದರೂ ಫೇಸ್ ಮಾಡ್ತಾ ಇದ್ರೆ ಅವಾಗ ಈ ಸ್ಕೀಮ್ಗಳು ಏನೇನಿದಾವಲ್ಲ ಇವೆಲ್ಲ.
ಎಸ್, ಎಲ್ ಅದನ್ನೇ ಹೇಳಿದ್ದು, ಏನೂ ಬ್ಯಾರಿಯರ್ಸ್ ಇಲ್ಲ. ಸೊ ಏನೇ ಥರದ್ದು ಸ್ಪೆಷಲ್ ಡಾಕ್ಯುಮೆಂಟ್ಸ್ ಆಗಿರ್ಬೋದು, ಬ್ಯಾರಿಯರ್ಸ್ ಆಗಿರ್ಬೋದು, ಏನೂ ಇಲ್ಲ.
ಹಾ ಹಾ,
ಒಂದು ಮಗು ಇದೆ, ನಾನೀಗ ಎರಡನೇ ಮಗುಗೆ ಪ್ರಯತ್ನ ಮಾಡ್ತಾ ಇದ್ದೀನಿ, ಅಥವಾ ನನಗೆ ರಿಪೀಟೆಡ್ ಆಗಿ ಮಿಸ್ಕ್ಯಾರೇಜ್ ಆಗ್ತಾ ಇದೆ, ರಿಪೀಟೆಡ್ ಆಗಿ ಈಗ ಭವ್ಯ ಅವ್ರು ನೋಡ್ದಂಗೆ ಎರಡು ಸತಿ I V F ಆದರೂ ಆಗಿಲ್ಲ.
ಹೌದು.
ಸೊ ಈ ಥರದ್ದು ಯಾವುದೇ ಸಮಸ್ಯೆಗಳಿರಲಿ ನಿಮಗೆ ಬಂದು ಒಂದು ಸಮಾಲೋಚನೆ ನಮ್ಮ ಜೊತೆ ಕನ್ಸಲ್ಟೇಷನ್ ಮಾಡಿ ನೀವು ಈ ಪ್ರೋಗ್ರಾಮ್ಗೆ ಎನ್ರೋಲ್ ಆಗ್ಬೋದು.
ಎಸ್ ಡಾಕ್ಟರ್, ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ಪರಿಪೂರ್ಣ ಬಗ್ಗೆ ಹೇಳ್ತಾ ಇದ್ರಿ. ಕೊನೆಯದಾಗಿ ಕೇಳ್ತಾ ಇದ್ದೀನಿ, ಈ ಪರಿಪೂರ್ಣ ಅನ್ನುವಂಥ ನಿಜಕ್ಕೂ ಅರ್ಥಪೂರ್ಣವಾದಂತ ಒಂದು ಯೋಜನೆ, ದಂಪತಿಗಳು ಇದರ ಲಾಭ ಪಡೆಯುವಂತ ದೃಷ್ಟಿಯಲ್ಲಿ ಟೇಕ್ ಹೋಮ್ ಮೆಸೇಜ್ ಏನ್ ಕೊಡ್ತೀರಾ?
ಎಸ್, ಈ ಸಂತಾನೋತ್ಪತ್ತಿ ತೊಂದರೆಗಳು ಅಂತ ಬಂದಾಗ್ಲೇ ನಮ್ಮನ್ನು ನಾವೇನೆ ಒಂದು ನಾಲ್ಕು ಗೋಡೆಗಳ ಮಧ್ಯೆ ಇದು ಮಾಡಿಕೊಂಡು ಬಂಧನೆ ಮಾಡಿಕೊಂಡು, ಸೊ ನಾನು ಒಂದು ಸತಿ ಫೇಲ್ ಆಯಿತು, ಎರಡು ಸತಿ ಫೇಲ್ ಆಯಿತು ಅಂತ ತಕ್ಷಣ ಹೋಪ್ಸೇ ಕಳ್ಕೊಳ್ಳೋದೆ.
ನಿಜ.
Actually you should cross all the barriers. ದೈ ಏನದು ಧೈರ್ಯವಾಗಿ ನೀವು ಆಚೆಗೆ ಬಂದು ಸೊ ನಮ್ಮಲ್ಲಿ ಕನ್ಸಲ್ಟೇಷನ್ಸ್ ಮಾಡಿ ನಿಮಗೆ ಸೂಕ್ತವಾದ ಏನು ಟ್ರೀಟ್ಮೆಂಟ್ ಅಂತ ತಗೊಂಡು ನಿಮ್ಮ ಫ್ಯಾಮಿಲೀಸ್ನ ಪರಿಪೂರ್ಣ ಮಾಡ್ಕೊಳ್ಳೋದು ನಿಮ್ಮ ಕೈಯಲ್ಲೇ ಇರುತ್ತೆ. ಸೊ ದಯವಿಟ್ಟು we are here ನಿಮಗೆ ಹೆಲ್ಪ್ ಮಾಡಲಿಕ್ಕೆ ಅಂತ. ಸೊ ಬಂದು ಸರ್ವೀಸಸ್ನ ಪಡ್ಕೊಂಡು ಫ್ಯಾಮಿಲೀಸ್ನ ಕಂಪ್ಲೀಟ್ ಮಾಡ್ಕೊಳ್ಳಿ ಅಂತ ಹೇಳ್ತೇನೆ.
Thank you doctor. ಇವತ್ತಿನ ಕಾರ್ಯಕ್ರಮದಲ್ಲಿ infertility ಜೊತೆಗೆ ಪರಿಪೂರ್ಣ ಯೋಜನೆ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ದೀರಾ, ಧನ್ಯವಾದಗಳು ನಿಮಗೆ.
Thank you so much.
ಇದುವರೆಗೆ ನಮ್ಮ ಜೊತೆಗಿದ್ದು ಡಾಕ್ಟರ್ ಅಪರ್ಣಾ. ನೇರ ಭೇಟಿಗಾಗಿರುವಂತಹ ನಂಬರ್ ಹಾಗೆ ವಿಳಾಸವನ್ನು ನೋಟ್ ಮಾಡ್ಕೊಳ್ಳಿ.
GarbhaGudi I V F centre Bengaluru branches Hanumanthanagar, Jayanagar, Electronic City, Marathahalli, Kalyananagar, Nagarbhavi ಹಾಗೂ ನ್ಯೂ ಬಿಇಎಲ್ ರಸ್ತೆ. Website W W W dot Garbhagudi dot com. ದೂರವಾಣಿ ಸಂಖ್ಯೆ ಒಂಬತ್ತು ಸೊನ್ನೆ ಏಳು ಒಂದು ಎರಡು ಮೂರು ನಾಲ್ಕು ಸೊನ್ನೆ ಸೊನ್ನೆ ಐದು.